ಇಲ್ಲಿ ನಮ್ಮ ಯಾ ಯಾವ್ದು ರೋಣ ತಾಲೂಕು ಸರ್ ಇದು, ರೋಣ ತಾಲೂಕು ಚಿಕ್ಕಮನ್ನೂರು ಅಲ್ರಿ, ಕ್ರಾಸ್ ಅಂದ್ರೆ ಚಿಕ್ಕಮನ್ನೂರ ಇದು. ಹಾಂ, ಚಿ ಹಾಂ ಚಿಕ್ಕಮನ್ನೂರು ಕ್ರಾಸ್ನ್ಯಾಗ ಇಲ್ಲಿ ಒಂದು ಹಾವು ಬಂದೈತೆ ಅಂತಂದ್ರೆ ನಮ್ಮ ನರ್ಗುನ್ಲಿಂದ ಇಲ್ಲಿ ಬಂದೀವಿ. ಎಷ್ಟಾಗ ಟೈಮ್ ರೀ? ಒಂಬತ್ತಾಗೈತಲ್ಲ ಈಗ. ಏನು ಯಾರು ಯಾರ ಮನೆ ರೀ ಇದು?
ನಾಗಪ್ಪ ಹಿತ್ತಲ ಮಣಿ.
ನಾಗಪ್ಪ ಹಿತ್ತಲ ಮನೆ ಅಂತೇಳಿ. ಆದರೂ ಇದು ಒಂದು ಈಟ್ ಇದು ಆಗತ್ತೆ. ಬರ್ರಿ ಒಂದೇ ಸೆಕೆಂಡ್. ಯಾಕಂತಂದ್ರೆ ನೋಡಾಕ ಮಂದಿ ನೋಡಿದ್ದು ಯಾವಾಗ ಬಂದಂದ್ರೆ ಅದ ಒಂದು ಮುರುಕ ಬಂದೈತೆ ಅಂತ ಹೇಳಿದ್ರಿ ಅದು ಹಾವಿಂದ. ಹಾಂ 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 ಒಂದೇ ಸೆಕೆಂಡ್ ಒಂದೇ ಸೆಕೆಂಡ್ ಒಂದು ಸೆಕೆಂಡ್.
ನಾ ಮಾಡ್ತೇನೆ ಮಾಡ್ತೀನಿ ಬರ್ರಿ. ಚಿಕ್ಕಮಗಳೂರು ಇದು, ಚಿಕ್ಕಮಗಳೂರು ಇದು ಆಕಳ ದನ ಕಟ್ಟಲ್ಲಿ, ಇದು ಆಕಳ ದನ ಎಲ್ಲ ಅದಾವ್ರಿ ಇಲ್ಲಿ.
ಹಾಂ, ಚಿಕ್ಕಮನ್ನೂರು. ಹೌದು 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 ಹೌದು. ಇಲ್ಲ ಇಲ್ಲ ಇಲ್ಲೇ ಬಂದತ್ತೇನ್ರಿ ಅದು. ಲೈಟ್ ಆ ಕಡೆ ಹಿಡ್ರಿ, ನನಗೆ ಹಿಡಿಬೇಡ್ರಿ. ಹಾಂ, ಒಂದು ಸೆಕೆಂಡ್ ಒಂದೇ ಸೆಕೆಂಡ್. ಯಾರು ಯಾರ್ದು ಮನಿ, ಯಾರ್ದ್ರಿ ಮನಿ ಅದು?
ನಾಗಪ್ಪ ಹಿತ್ತಲ ಮನೆಯವ್ರ ಇಲ್ಲಿ ಇಲ್ಲೇ ಅದಾರ ನೋಡ್ರಿ, ಇಲ್ಲೇ ಅದಾರ.
ಹೌದ್ರಾ? ಅವ್ರದ್ರಾ? ಹೌದು ಸರಿ, ಗಡ್ಬಡ್ ಮಾ ನೀ ಸರಿ ತಮ್ಮ, ನೀ ಸರಿ. ಒಂದೀಟ್ ಮಾತಾಡಕ್ಕೆ ಹಂಗೆ ಮಾಡ್ಬೇಡ್ರಿ. ನಿಮ್ದಾರ ಮನಿ? ಡಾಕ್ಟರ್ ಸಾಹೇಬ್ರು ಯಾರು? ಹೌದ್ರಾ? ಡಾಕ್ಟರ್ ಸಾಹೇಬ್ರದ್ದು. ಬರ್ರಿ ಸರ್, ಬರ್ರಿ ಬರ್ರಿ. ಒಂದೇ ಸೆಕೆಂಡ್ ಒಂದು ಸೆಕೆಂಡ್ ದೂರ ಸರ್ರಿ. ಒಂದು ಈಟ್ ಒಂದು ಈಟ್ ಸರಿ, ಒಂದು ಈಟ್ ಅಷ್ಟೇ ಇರ್ರಿ. ಯಾಕಂತಂದ್ರೆ ಇಲ್ಲಿ ನೋಡಾಕ ಅಂತೇಳಿ ಬಂದಾರ ಮಂದಿ. ಯಾಕಂದ್ರೆ ಅದು ಯಾವಾಗ ಬಂದೈತಿ ಅದು? ಡಾಕ್ಟರ್ ಸಾಹೇಬ್ರ ಅದಾರ ಇಲ್ಲಿ ಕರ್ರಿ. ಹೌದ್ರಾ? ಡಾಕ್ಟರ್ ಸಾಹೇಬ್ರ ಇಲ್ಲಿ ಅದ್ರ? ಹೌದಾ? ನಮಸ್ಕಾರ ನಮಸ್ಕಾರ. ಹೌದ್ರಾ? ನೀವರೇ? ಅದಕ್ಕೆ ಅಲ್ಲೇ ಇರ್ರಿ, ನಾನು ಒಂದು ಈಟ್ ಹಿಡಿಯೋದು ನಿಮ್ಗೆ ತೋಳಾಕತ್ತೀನಿ ಮಾತಾಡೋದು. ಅದಕ್ಕೆ ಯಾವ ಬಂದೈತೆ ಹೇಳ್ರಿ ಅದು?
ಅದು ಮೂರುವರೆಗೆ ರೀ.
ಮೂರುವರೆ ಬಂದೈತ್ರಿ. ಹಾಂ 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 ಹೌದ್ರಾ? ಹಾಂ ಹಾಂ ಅಲ್ಲೇ ಇರ್ರಿ, ಯಾಕೆ ಬರಾಕತ್ರಿ ಇಲ್ಲಿ? ಹಾಗ್ರಿ, ನಾ ಅಲ್ಲೇ ತೊಗೊಂಬರ್ತೇನೆ ನೋಡ್ರಿ. ಅಲ್ರಿ, ಒಂದೀಟ್ ಸಮಾಧಾನ ತೋರಿ. ಯಾರು ಹಾವುಗಳನ್ನ ಬಡಿಬಾರ್ದು. ಹಾ, ಯಾವ್ದು ಹಾವುಗಳು ಬಡಿಬಾರ್ದ. ಅದ ರೈತರ ಮಿತ್ರ, ಅದ ರೈತರ ಮಿತ್ರ. ಏ ಯಾಕಂತಂದ್ರ ಎಲ್ಲಾರು ಉಳಿಸ್ಬೇಕಾದಿತ್ತ ಇದನ್ನ. ನಾವು ನೀವು ಅಲ್ಲಿಂದ ಬಂದಿರ ಅಂದ್ಮ್ಯಾಗ ನಾನು ಬರಾಕತ್ತೇನಿ. ಹಾ, ಉಳ್ಸಾಕಂತೇಳಿ. ಹಾ, ಎಷ್ಟು ಮಾತಾಡ್ತಾರ ನೋಡು ಅವ್ರು, ಹೆಂಗೈತಿ ಏನ್ತನ. ಅಲ್ರಿ, ಗಡಬಡಿ ಗಡಬಡಿ ಯಾಕೆ ಮಾಡ್ತೀರಿಪ್ಪ? ಹಾ, ನಾವೆಲ್ಲ ಯಾಕಂದ್ರೆ ಅದನ್ನ ಹಿಡಿದು ಅದನ್ನ ರಕ್ಷಣೆ ಮಾಡಕ್ಕಾಗ್ತದೆ. ಅದಕ್ಕೆ ದಯವಿಟ್ಟು ಅದನ್ನ ಇದು ಮಾಡ್ಬೇಡ್ರಿ. ಇಲ್ಲಿ ಒಬ್ರು ಬರ್ರಿ, ಯಾರು ಬರ್ತೀರಿ? ಇವ್ರ ಇಲ್ಲಿ ಬರ್ತೀರ? ಒಂದು ವಿಡಿಯೋ ಮಾಡ್ಬೇಕು ನಂಗೆ ಅಷ್ಟ. ಇದನ್ನ ನಾ ಹಿಡಿದು ನೀವು ಇಲ್ಲೇ ಮಾಡ್ರಿ, ಇಷ್ಟ ಮಾಡ್ರಿ. ನಾ ಇಲ್ಲೇ ಹಾಕ್ಬಿಡ್ತೇನೆ, ಅಲ್ಲಿ ಹೊರಗೆ ತರೋದಿಲ್ಲ ಅದನ್ನ. ಇಲ್ಲಿ ಐತಿ ಅದು ನಾಗರವ. ಕರೆಕ್ಟಾಗಿ ಮಾಡ್ರೆ ನೀವು ಬರ್ರಿ. ಯಾಕಂತಂದ್ರ ನೀ ನಡಿ, ನೀ ಟಿಕೆಟ್ ಅಲ್ಲಿ ಕೊಡೋರ್ ಕೈ. ಯಾಕಂತಂದ್ರ ಅಲ್ಲಿಂದ ಬಂದೇವಿ, ಇದನ್ನ ರಕ್ಷಣೆ ಮಾಡ್ಬೇಕಾಗೈತೆ. ಏನ್ ಹೇಳಿ ಸರಿ ಸರಿ, ಕಾಲ ಬಂತಂದ್ರ ನಾ ಭಾಳ ಹುಷಾರಿಂದ ಇರ್ಬೇಕ ನೀವು. ನನ್ನ ನನ್ನ ಜವಾಬ್ದಾರಿ ಏನಿಲ್ಲ ಇರುದಿಲ್ಲ. ನನ್ನ ಕಾಲ ಯಾವ್ದು ಮಾಡ್ರಿ, ವಿಡಿಯೋ ಮಾಡ್ರಿ, ಏನು ಮಾಡ್ರಿ. ನಂದೊಂದು ಯೂಟ್ಯೂಬ್ ಚಾನಲ್ ಐತಿ, ಸ್ನೇಕ್ ಬುಡ್ಡ ನರ್ಗುಂದ್ ಅಂತೇಳಿ. ಇಷ್ಟು ಜನ ಅದಿರಿ, ಯಾರು ನೋಡ್ತೇನೆ, ಎಷ್ಟು ಜನ ಮಾಡ್ತೀರಿ ಸಬ್ಸ್ಕ್ರೈಬ್ ಅಂತ ನೋಡ್ತೇನೆ ನಾನು.
ಬೈ ಇನ್ಸ್ಟಾಗ್ರಾಮ್ ಐಡಿ.
ಹಾ, ಇನ್ಸ್ಟಾಗ್ರಾಮ್ ಬೇಡ, ಇನ್ಸ್ಟಾಗ್ರಾಮ್ ಏನು ಬರುದಿಲ್ಲ. ಯೂಟ್ಯೂಬ್ ಇಂದ ನಾ ಮಾಡೇನಿ. ನಿಮ್ದೊಂದು ಈಟ್ ಅದೇ ರೀ, ನಾ ಹೇಳಕತ್ತೇನೆ ನಾನು. ಸ್ನೇಕ್ ಬುಡ್ಡ ನರ್ಗುಂದ್ ಅಂತ ಐತಿ.
ಹ್ಮ್ ನರ್ಗುಂದ್
ನೀವು ಮಾಡಿದ್ರೆ
ಸ್ನೇಕ್ ಸ್ನೇಕ್
ನರ್ಗುಂದ್ರ
ಒಬ್ರಿಗೆ ಹಾಕ್ತೇನೆ ನಾನು, ಅದನ್ನ ಹಾಕ್ತೇನೆ.
ಬುಡ್ಡ ಸ್ನೇಕ್ ಬುಡ್ಡ ನರ್ಗೊಂದು. ಸರ್, ನಿಮ್ ಗ್ಲೌಸ್ ಯೂಸ್ ಮಾಡಲ್ಲ ನೀವು?
ಒಂದೀಟ್ ಸಮಾಧಾನ ತಗೋರಿ. ಗ್ಲೌಸ್ ಯಾಕ್ ಬೇಕು?
ಏ, ಅಲ್ಲಿ ಕೇಳ್ತಾರ ನೋಡವ್ರು ಸರ್.
ಒಂದ್ ಕೇಳೋದು ಕೇಳೋದು ಒಬ್ರು ಕೇಳಿದ ಮ್ಯಾಗ ಕೇಳ್ರಿ, ಪ್ರಶ್ನೆಗಳ ಮ್ಯಾಗ ಪ್ರಶ್ನೆ ಕೇಳ್ರಿ. ನಾ ಹೇಳ್ತೇನೆ, ಹಂಗೇನ್ ಇದು ಇಲ್ಲ. ಹತ್ತು ಮಂದಿ ಹೇಳುದು ಒಂದ್
ಏ, ಜೂಮ್ ತೆಗಿ ಮಾವ.
ಯಾ, ಇಲ್ಲಿ ಬಂದ್ರಿ, ಇಲ್ಲಿ ಎದಕ್ ಬಂದ್ರಿ?
ದಿನ ತಡ್ರಿ ಕಣ ತೋರ್ಸದ.
ಒಳಗ್
ಅದ ಏನಾದ್ರು ಎಲ್ಲಾರು ಬಂದ ಅಲ್ಲೇ ಸರಿ, ಸರಿ, ಬ್ಯಾಡ ಬ್ಯಾಡ, ಸರಿ ಸರಿ.
ಏ, ಯಾವ್ದಾವು?
ಏ ಸರಿ ಸರಿ.
ಏನು ಅಲ್ಲೇ ಒಟ್ಟು ಐತ್ ನೋಡು. ಏ, ಯಾರು ಹೋಗ್ಬರ್ರಿ?
ಏಯ್ ಸುಮ್ಕಿರ್ಲೆ.
ಸರ್, ಎಂತಕ?
ಸರ್ ಬಿಡ್ರಿ, ನೀವು ನನ್ನ ಬರಬಾರ್ರಿ.
ಏ, ಆಟ ಆಡಿಸ್ತಾರೆ.
ಓಯ್, ಆ ಡಬ್ಬಿ ಕೊಡು. ಏ, ನೀ ಅಲ್ಲೇ ಇರು.
ಡಬ್ಬಿ ಕೊಡು, ಡಬ್ಬಿ ಡಬ್ಬಿ.
ಡಬ್ಬಿ ಕೊಡು, ಎಲ್ಲಿ ಹೋದ ನಾವು? ಡಬ್ಬಿ ಡಬ್ಬಿ ಕೊಡು, ಡಬ್ಬಿ.
ಏ, ಡಬ್ಬಿ ಕೊಡೋಣ.
ನಾಗರಾವಲ್ಲ ಅದು, ನಾಗರಾವಲ್ಲದ
ಏ ನಾಗರಾವ್.
ಎಡಿನೇ ಎತ್ತವಲ್ಲಲ್ಲ. ಯಾವ್ದು ಐತೆ?
ಅದ
ಈಗ ಎತ್ತು.
ಹಾ, ನಾಗರಾವ್ ನಾಗರಾವ್.
ಈಗ
ಅದೊಂದೇ ಎಡಿ ಪದ್ಧತಿ ರೆಡಿ ಆಗ್ತತಿ ಬಿಡದ.
ಪದ್ಮ ಪದ್ಮ ಐತಾಳ.
ಯಾ ಏ ಪದ್ಮ
ಪದ್ಮ.
ಶಾಳ್ಯಾರ್ಲ ನೀವು.
ಹಾ, ಈಗ ಎತ್ತು ನೋಡಿ, ಈಗ ಬಂತ್ ನೋಡಿ.
ಸರಿ, ಅವ್ರ ಫೋನ್ ಹೆಚ್ಚರಿ ಇಲ್ಲಿ.
ಎಲ್ಲ ಫೋನ್ ಇತ್ತ ಬಾರ ನಿಮ್ಮ ಇತ್ತ ಬಾರ ನಿಮ್ಮ
ಯಾಪ್ರ ಹೊಡಿತೈತಿ ನೋಡ್ರಿ.
ಹೆಂಗೈತೆ ನೋಡು. ಪಕ್ಕ.
ಯಾಕಂತಂದ್ರೆ ಇದು ಏನೇ ನುಂಗೈತ್ರಿ, ಇದಕ್ಕ ಜೀರ್ಣ ಮಾಡ್ಕೊಳಕ ಎರಡು ತಾಸು ಬೇಕು.
ಅಲ್ರಿ, ಕೊಪ್ಪಿ ನುಂಗೈತ್ರಿ.
ನುಂಗಿದ ಯಾವ್ದಾರ ಕಾಮಿಡಿ
ಗುರುಗಳ.
ಏನ ನುಂಗೈತಂತ?
ಅಲ್ರಿ.
ನಾ ಕೈ ಕೊಟ್ಟಿನಲ್ಲ, ಒಂದು ವಿಡಿಯೋ ಮಾಡಕ್ ಅಡ್ಡ ಮಾಡ್ರಿ.
ಅಲ್ರಿ, ಕೊಪ್ಪಿ ಕೊಪ್ಪಿ ನುಂಗೈತಿ, ನಾನ ಪಕ್ಕ ನೋಡಿನಿ.
ಹಾ.
ನೀವ್ ಹೇಳ್ತೀರಿ, ನಾ ಹೇಳಿ ಸರ್.
ಹಿಂಗೆ ಹೇಳ್ರಿ ಸರ್.
ಯಾಕಂದ್ರೆ ಎಂಟು ತಾಸು ಬೇಕ್ರಿ ಅದಕ್ಕ ಜೀರ್ಣ ಆಗಾಕ.
ಅಲ್ಲೇ ಅದಾವ ಅಲ್ಲಿ. ಹ್ಮ್ ಹ್ಮ್
ಹಿಂಗಾಗಿ ಅದು ಹೊರಗಡೆ ಅಡ್ಯಾಡ್ತೈತಿ ಅದ.
ಹ್ಮ್
ಇನ್ನೊಂದ್ ತಾಸು ಎರಡ್ ತಾಸಿಗೆ ಮತ್ತ್ ಹೋಗ್ಬಿಡುದು ಅದ.
ಹ್ಮ್
ಯಾಕಂತಂದ್ರೆ ಅದು ಹದಿನೈದು ದಿವ್ಸಕ್ಕೊಮ್ಮೆ ಅಷ್ಟ ಊಟ ಮಾಡ್ತೈತ್ರಿ. ದಿವ್ಸ ಊಟ ಮಾಡಿದ್ರೆ ದಿವ್ಸ ಬಡಸ್ಕೊಂಡ್ಬಿಡ್ತೈತೆ.
ಹ್ಮ್
ನಮ್ಗತೆ ಮೂರ್ ಹೊತ್ತು ಊಟ ಮಾಡಿದ್ರೆ ಹದಿನೈದು ದಿವ್ಸಕ್ಕೊಮ್ಮೆ ಊಟ ಮಾಡಿ ಎಂಟೆಂಟು ದಿವ್ಸಕ್ಕೇನೆ ಅದ ಎಂಟೆಂಟು ತಾಸು ಅದು ಜೀರ್ಣ ಮಾಡ್ತೈತಿ ಸರಿ.
ಹ್ಮ್ ಹ್ಮ್ ಹ್ಮ್.
ಹಾ, ಭಾಳ ಹುಷಾರಿಂದ ಇರ್ಬೇಕು ನಾಗರವಿಂದ.
ಐನೂರ
ಇದು ಕಡ್ದಾಗ ನಾವ್ ಏನಾರ ಜಾದು ಮಂತ್ರ ಮಾಡಿದೆ, ನೀರ್ ಕುಡ್ಸಿದ್ನೆ, ಹಾಲು ಕುಡ್ಸಿದ್ನೆ, ಖಾರ ತಿನ್ಸಿದ್ನೆ, ಅದು ಯಾರು ಯಾರು ಕೊಡ್ಬಾರ್ದ್ರಿ.
ಏ, ಏನ ಆಗುದಿಲ್ಲ.
ಯಾಕಂತಂದ್ರ ಅದ ಅದ್ರದೇ ಆದಂತ ಒಂದು
ನಮ್ಮ
ಸುಮ್ಮನೆ.
ಹೇಳೇ ಮಾಡ ಕೇಳ್ರಿ. ಅದನ್ನ ಮಾಡ್ಸಿದ್ನೆ, ಇದನ್ನ ಮಾಡ್ಸಿದ್ನೆ, ಅದ್ರ ಏನ್ ಯಾಕೆ ಮಹಿ ಮಾಡಕತ್ತೀರಿ? ಒಂದಿಟ್ ನಿಧಾನ ಕೊಟ್ಟು ಕೇಳ್ರಿ. ನಿಮಗ್ ಒಳ್ಳೇದಕ್ಕ ಅದ, ನನ್ ಒಳ್ಳೇದಕ್ಕಲ್ಲ.
ಹಾ, ಹ್ಞೂ ಹ್ಞೂ. ಅವ್ನ್ ಬಿಡ್ರಿ, ಅವ್ರ ಖಾಲಿ ಮಂದಿ ಬಿಡ್ರಿ, ನಾವು ಕೇಳೋರ್ ಕೇಳ್ತೀವಿ.
ಅಲ್ರಿ, ನಿಮಗ್ ಕೇಳೋದಿಲ್ಲ ಅದ್ರಾಗ. ಯಾಕೆ ಗೊತ್ತನ್ರಿ? ಔಷಧಿ ಸರ್ಕಾರಿ ಆಸ್ಪತ್ರೆ ಒಳಗೆ ಸಿಗ್ತೈತ್ರಿ ಅದ.
ಹುಡುಕರು
ಓಯ್, ಎದಕ್ ಕಲ್ ಕಲ್ ಬಾಯ್ ಮಾಡ್ತೀರೋ ಮರ?
ನಿಮಗ ಬಡಿದ್ ಒಂದ ಗೊತ್ತೈತಿ ನಿಮ್ಗ.
ಕೇಳ್ರಿ ಇಲ್ಲ.
ದನ ಹೇಳ್ಬೋದು.
ಹಾ, ಹಂಗ ಅದನ್ನ ಮಾಡಕ್ ಹೋಗ್ಬಾರ್ದ್ರಿ ಅದನ್ನ. ಯಾಕಂತಂದ್ರೆ ಇದು ನೋಡ್ರಿ, ಇದು ಕಡ್ದಾಗ ಇದ್ರಲ್ಲೇ ವಿಷಯನ ಸ್ನೇಕ್ ಅಂಡ್ ಬೇವನ ಅಂತ ಮಾಡಿರ್ತಾರ.
ಹ್ಞೂ ರೀ.
ಅದನ್ನ ಹಾಕಿದ್ರೆ ಮಾತ್ರ ಉಳ್ಯಾಕ ಸಾಧ್ಯ. ನೀವು ಯಾವ್ದ ಏನ್ ಹಾಕಿದ್ರು ಏನಾದ್ರೂ ಉಳಿದಿಲ್ಲ ಮನುಷ್ಯ. ನೀವು ತಿಳ್ಕೊರಿ, ಹೇಳ್ತೇನೆ ನಾನು.
ಬ್ರೋ, ಇದು ಯಾವ ಹೇಳ್ರಿ ಅದು?
ಹಾ, ಏನ್ರಿ ನಾಗರವ ಅಂತ ಗೊತ್ತಾಗಲ್ಲ.
ನಾಗರಾವು.
ಹಾ, ಅದ ಯಾಕಂದ್ರೆ ಹೆಡಿ ತೆಗುದಿಲ್ಲ ಅದ ಅಷ್ಟ.
ಎಡೆಯಾರ ತೆಗಿದ್ ನೋಡ್ರಿ ನೋಡ್ರಿ ಮರ.
ಯಾಕಂದ್ರೆ ಅದ ಬಾಯ್
ಇಲ್ಲಿ ಕಾಣತ್ತಾರ್ರಿ, ಇಲ್ಲಿ ವಿಡಿಯೋದ ಪೂರ ಎಡಿ ತೆಗೆದು ಕಾಣತ್ತಿಲ್ಲ.
ಯಾಕಂದ್ರೆ ಸರಿ ಸರಿ.
ಲಪಡಿ ಕಟ್ಕೊ ಕೊಟ್ಟಿಸನ.
ಯಾಕಂದ್ರೆ ಎಲ್ಲಾರು ನಾವು ಮಾಡ್ತೇವೆ ಅಂತ ಹೇಳಿ ನೀವು ಮಾಡಿ ಇದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅದ್ರ ಪಕ್ಷ ಹೆಂಗ್ ಮಾಡಿದ್ರೆ ಅದ್ ಮುಗಿದು ಹೋಗ್ತದ.
ನಕಲಿ ಮಾಡಬಾರ್ದು ಅದು.
ಹಾಕ್ಬಿಡ್ರ ಸರ್.
ಹಾಕ್ರಿ.
ಎಲ್ಲಾರು ದಯವಿಟ್ಟು ಹೇಳ್ತೇನೆ.
ಅಲ್ರಿ, ಅದನ್ನ ಏನು ಹೇಳೋದು ಹೇಳಿ ಕಟ್ ಹಾಕ್ರಿ.
ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು ಹೇಳ್ರಿ.
ಹೇಳಕತ್ತಿದ್ರಲ್ಲ ಅದು.
ಅದ ಏನ್ ಹೇಳ್ಬೇಕು ಹೇಳ್ರಿ. ಏನ್ ಕೇಳ್ತೀರಿ ಕೇಳ್ರಿ.
ವಿಷದ
ಏನ್ ಏನ್ ಹೇಳ್ಬೇಕು ಹೇಳ್ರಿ.
ಏನ್ ಹೇಳುದು ಬೇಡ, ಏನ್ ಬ್ಯಾಡ್ರಿ, ಹಾಕ್ಬಿಡ್ರಿ ಅದು.
ಒಬ್ರ ತಡ್ರಿ.
ನೀವು ನಿಮ್ಮ ಸ್ವಾದಗಡೆ ಸುಳ್ಳು ಮಕ್ಕಳು.
ಎಲ್ಲಾರು ಸುಮ್ಮನೆ ಇರ್ರಿ, ಒಬ್ರು ಕೇಳ್ತಾರ
ಹಾಂ.
ಒಬ್ರು ಕೇಳೋ ಮಟ್ಟ
ಹೇಳಿ, ಏನ್ ಹೇಳ್ಬೇಕು?
ಎಷ್ಟು ನಿಮಿಷ ತನ ಇದು ಮನುಷ್ಯಾಗ ಇದು ಆಗತ್ತಾ, ಪೆಟ್ಟ ಆಗತ್ತಾ ಹೇಳ್ರಿ.
ದೈವ ಮಾಡ್ಕೋ, ಅನ್ನ ಮಾಡ್ಕೋ.
ಹಾ.
ಅಯ್ಯೋ ಅಯ್ಯೋ, ದಾದಾ ಹಾಕೊಂಡ್ ಬಿಡು. ಏನ
ಯಾವ ಐತ್ರಿ ಇಲ್ಲಿ? ಯಾವ ಐತಿ?
ಮತ್ತ ಅಲ್ಲಲ್ಲಿ ಹೇಳಕ ಅವ ಹೇಳಕತ್ತಾರ. ಅವ ಎಷ್ಟು ತಾಸು ಆಯ್ತಾರ ಸಾಯ್ತು ಏನು ಮಾತಾಡ್ತಾರ ಹೋ ಮರ.
ಅನ್ನ ಹುಡುಗುತ್ತಂದ್ರ ಹುಡ್ಕಾಡತ್ ಹೋಗೋದ.
ನೀದಾರ ಆಗ್ಲಿ ಒಂದ್ ಏ ಆಟ ಬಾರ ಹಂಗ ಮಾಡ್ಬೇಡ ಅದನ್ನ.
ಆಟ ಬಾರ ಆಟ. ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂದಿರ್ಬಾರ್ದು.
ಏನ್ ಏನ್ ಹೇಳ್ಬೇಕು ಹೇಳ್ರಿ.
ಇದು ಕಡಿದ್ರೆ ಎಷ್ಟು ಎಷ್ಟು ನಿಮಿಷ, ಎಷ್ಟು ಮನುಷ್ಯ, ಎಷ್ಟು ಸೆಕೆಂಡ್ ಒಳಗ ಬರುತ್ತ ಅನ್ನೋದು ಅದು
ಮಾಡ. ಏನು ಮಾಡ್ಬೇಕು? ಅದು ಕುಡ್ದಿದ್ದು
ಏಯ್
ಒಬ್ಬರು
ಸುಮ್ನಿರಿ ಒಂದ್ ಈಟ್ ನಾ ಹೇಳ್ತೇನೆ ಒಂದ್ ಈಟ್ ನೋಡ್ರಿ. ಇದು ಕಡ್ದಾಗ ಅದಕ್ ಪೆಟ್ಟ ಆದಾಗ ಅದ್ರದ್ದು ವಿಷಯ ಎಷ್ಟು ಬಿಡ್ತೈತಿ ಅದಕ್ಕ ಗೊತ್ತ.
ಎಸ್.
ಅದ ಜಾಸ್ತಿ ಅದಕ್ಕೆ ತ್ರಾಸ ಆತಂದ್ ಜಾಸ್ತಿ ಅದಕ್ಕ ಹದಿನೈದು ಮಿಲಿಮೀನ್ ಗ್ರಾಮಿಕ್ಕಿನ ಹೆಚ್ಚು ಬಿಡ್ತಂತಂದ್ರ ಮನುಷ್ಯ ಉಳಿದ ಗ್ಯಾರಂಟಿ ಇಲ್ಲ.
ಹ್ಮ್ ಹ್ಮ್
ಅದ್ರದ್ ಒಳಗೆ ಬಿಡ್ತಂತಂದ್ರ ಮನುಷ್ಯ ಏನೈತಿ, ದವಾಖಾನಿಗೆ ಹೋಗಿ ತೋರ್ಸ್ಕೊಂಡ್ರ, ಟ್ರೀಟ್ಮೆಂಟ್ ತೊಗೊಂಡ್ರ ಒಂದ್ ತಾಸಿನ ಒಳಗೆ ಹೋಗ್ಬೋದು, ಒಂದ್ ತಾಸು ಹೋಗ್ಬೋದು. ಬಾಡಿ ಪೂರ್ತಿ ನಿಸ್ತಾನ ಬೀಳ್ಬೇಕ, ಮೂರ್ ತಾಸು ಬೇಕ. ಧೈರ್ಯ ಇರ್ಬೇಕಷ್ಟ, ಧೈರ್ಯದಿಂದ ಹೋಗ್ಬೇಕು, ಹೆದರ್ಸ್ಬಾರ್ದ.
ಹ್ಮ್
ಅವ್ ಕಡದ ಜಾಗ ನಾನು ಬಿಲೆಟ್ ತೊಗೊಂಡ್ ಕೊಡ್ತೀನಿ, ಅದನ್ನ ತೊಗೊಂಡ್ ಕೊಡ್ತೀನಿ ಮಾಡಬಾರ್ದು. ಡಾಕ್ಟರ್ಸಿಗೆ ಏನು ಗೊತ್ತಾಗಲ್ಲ ಯಾ ಹಾವು ಕಡದೈತೆ ಅಂತ ಅಂತಲೇ. ಅಲ್ಲಿ ಅವ್ರ ರಕ್ತ ಬ್ಲಡ್ ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಯಾವ ವಿಷಯ ಇದ್ರೊಳಗೆ ರಕ್ತ ಒಳಗೆ ಮಿಕ್ಸ್ ಆಗೈತಿ, ಯಾವ್ದಿಲ್ಲ ಅನ್ನೋದು.
ಹ್ಮ್
ಎರಡ ವಿಷಯ ರೀ ಹಾವಿನ ಒಳಗೆ ಎರಡು ವಿಷಯ, ಒಂದು ನ್ಯೂರೋಟಾಕ್ಸಿನ್, ಒಂದು ಹಿಮೋಟಾಕ್ಸಿನ್. ನ್ಯೂರೋಟಾಕ್ಸಿನ್ ಏನ್ ಮಾಡ್ತೈತಿ, ಇದ್ರ ಇದ್ರಾಗಿರೋದು ನ್ಯೂರೋಟಾಕ್ಸಿನ್ ನರ್ವಸ್ ಸಿಸ್ಟಮ್ ಬಂದ್ ಮಾಡ್ತೈತಿ.
ಹಿಮೋಟಾಕ್ಸಿನ್.
ಸುಮ್ಮನಿರು, ನರ್ವಸ್ ಸಿಸ್ಟಮ್ ಬಂದ್ ಮಾಡ್ತೈತಿ. ಅದು ಹಿಮೋಟಾಕ್ಸಿನ್ ಅಂದ್ರೆ ರಸಲ್ ಸ್ವೈಪರ್ಸ್ ನಮ್ಮ ಬಾಡಿನ ಕೊಳಸ್ಕೊಂತ ಬರ್ತೈತಿ. ರಕ್ತನ ಏನ್ ಮಾಡ್ಬಿಡ್ತೈತಿ, ನೀರ್ ನೀರ್ ಮಾಡ್ತೈತಿ. ಇದನ್ನ ಕಡಸ್ಕೋದ್ ಬೇಷೆ. ಇದು ಒಮ್ಮೆ ಏನ್ ಮಾಡ್ತೈತಿ, ವೇಸ್ಟ್ ಮಾಡ್ಕೋದಿಲ್ಲ ಹಾವು. ಆ ರಸಲ್ ಸ್ವೈಪರ್ ಏನ್ ಮಾಡ್ತೈತಿ, ದಾಸ ಹಾವ, ಕೊಳಕ್ ಮಂಡಲ್ ಹಾವು ಅಂತಾರ, ಮುಖಮಂಡಲ ಹಾವು.
ಹಾ, ಅದು ಲಾಸ್ಟ್.
ಅದೇನ್ ಮಾಡ್ತೈತಿ, ಕಡಿತಂದ್ರ ಅದು ವಾರ್ನಿಂಗ್ ಇಲ್ಲ, ಅದ ಬಿಟ್ಟ ಬಿಡ್ತೈತಿ ವಿಷ. ಇದು ಡ್ರೈ ಬೈಟ್ ಮಾಡ್ತೈತಿ ಒಮ್ಮೊಮ್ಮೆ. ಇದಕ್ ತ್ರಾಸ ಅಲ್ಲ, ಡ್ರೈ ಬೈಟ್ ಅಂತಂದ್ರ ವಿಷ ಬಿಡುದಿಲ್ಲ, ಅಲ್ಲ ಆಗ್ತೈತಿ, ಇದಾಗ್ತೈತಿ. ಸಿಂಪ್ಟಮ್ಸ್ ಮ್ಯಾಗ ಗೊತ್ತಾಗತ್ತೆ ನಿಮ್ಗ. ಮನುಷ್ಯ ಕಡ್ದಾಗ ಅದ್ರದ ಇಮಿಡಿಯೇಟ್ ಇಲ್ಲಿ ಬಾಯ್ತೈತಿ, ನೀರಡಿಕೆ ಆಗೋದು, ಕಣ್ ಮಂಜಾಗೋದು, ಇದೆಲ್ಲ ಆಕತಿ. ಅದಕ್ಕೆ ದಯವಿಟ್ಟು ಯಾರಿಗಾರ ಏನಾರ ಆದ್ರೂ ಹೇಳ್ತೇನೆ, ಧೈರ್ಯ ಕೊಟ್ಟು ಕ್ಯಾಶೆ ನೀವು ಪ್ಯೂರ್ ಕರ್ಪೂರ ಇತ್ತಂದ್ರೆ ಕಡ್ದಾಗ ನಾಗರಾವಣ ಕಡ್ದೈತೆ ಅಂದ್ರೆ, ಅದು ಇದು ಕಡ್ದೈತೆ ಅಂದ್ರೆ, ಮೂರ್ಛ ಹೋಗಾಕತ್ತಾನಂದ್ರೆ ಕಾಟಾನ ಇರ್ಬೇಕು ಹಾಕಿ ಪ್ಯೂರ್ ಕರ್ಪೂರ ಮೂಗಿಗೆ ವಾಸನೆ ತೋರ್ಸ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್
ಅದೊಂದ್ ಸ್ವಲ್ಪ ಏರುದು, ಅದು ಏನ ಕೋಮಾಕ್ ಹೋಗಿರ್ತಾನ ಮನುಷ್ಯ, ಮೂರ್ಛ ಹೋಗಿರ್ತಾನ, ಒಂದ್ ಸ್ವಲ್ಪ ತಳಗೆ ಇಳ್ಕೊಂತ ಹೋಗತ್ತೆ.
ಹ್ಮ್
ಆದ್ರೂ ನೀವು ದವಾಖಾನಿಗೆ ಹೋಗ್ಲೇಬೇಕ. ಏ ಅದನ್ನ ಮಾಡ್ಯಾವೆ ಅಂತೇಳಿ ಅದನ್ನ ಬಿಡಾಕ್ ಹೋಗ್ಬೇಡ್ರಿ. ಹಾ
ಜಜ್ಜಬೇಕು ನೀನು.
ಪ್ಯೂರ್ ಕರ್ಪೂರ ಅಂತ ನೋಡು.
ಅದಕ್ಕ ಮನ್ಯಾಗ ಅ- ಅಲ್ಲಿ ಇಲ್ಲಿ ಇಲ್ಲಿ ಐತ್ರಿಲ್ಲ, ಈಗ ದನ್ ದಂಧಕ್ಕೆ ಐತಿ.
ಶಾ ಶಾ.
ನೀವು ಕರ್ಪೂರ ಮುಂಜಾನೆ ಎದ್ದು ಮೇಲ್ಮುದ್ದಿ ಮನಿಗಳಿಗೆ, ಇಲ್ಲಿ ಹೊರಬೇಸ್ ಮನಿಗಳಿಗೆ ಕರ್ಪೂರ ಬೆಳಗ್ಬೇಕ. ಈಗ ದೇವ್ರಿಗೆ ಬೆಳಗ್ತಿರ್ತೀರಿ, ಆ ಕರ್ಪೂರ ವಾಸನೆ ಹುಳ ಹಪ್ಪಡಿ ಬರುದಿಲ್ಲ. ಈಗ ಹಿಂಗ ಆಚೆಗಡೆ ಈಚೆಗಡೆ ಎಲ್ಲಾ ಬೆಳ್ಕೊಂತಿರ್ಬೇಕ್ರಿ. ಹಾ ಭಾಳ ಯಾಕಂದ್ರೆ ನೋಡ್ರಿ ಅದ ನೀವೇ ನೋಡ್ರಿ.
ಈಗ ಸ್ಟ್ರಾಂಗ್ ಆಗಂತ್ರಿ ಅದು.
ಹಾ, ಯಾಕಂದ್ರೆ ಉಂಡೈತಲ್ಲ ಅದ.
ಹಾ, ಈಗ ಹಾಲು ತೆಗಿತ್ ನೋಡು.
ಹಾ?
ಹ್ಮ್, ಹಾಲು ಕುಡಿಯಕ್ ಕುಂತ ಈಗ.
ಅಂದ್ರ ಅದ್ ಬಾಯಿ ತೆಗಿತ ಅಂದ್ರ ಅದ ಕಕ್ ಎಲ್ಲಿ ಕಕ್ ಕಕ್ಕ ಅದ ಕಕ್ತೈತೆ ಅನ್ನೋದಕ್ ಬಾಯಿ ತೆಗಿಯೋದು ಅಷ್ಟೇ ಅದು. ಹಾಕ್ಬಿಡ್ರೆ ಬೇಡ ಅದ್ರ
ಆಯ್ತು ಆಯ್ತು.
ಅದ್ರ ಅದ್ರ ಕೂಳ ವೇಸ್ಟ್ ಮಾಡ್ದಂಗ ಆಗತ್ತೆ ನಾನು.
ಎಲ್ಲ ಹಾಕ್ಬಿಡ್ರಿ.
ಪಾಪ ಮಂದಿಗೆಲ್ಲ ಯಾಕೆ ಅಲ್ಲ.
ಸರಿ ಸರಿ.
ಏ, ಅಲ್ಲೇ ಅಲ್ಲಿ ಹೋಗಿ ಇಲ್ಲೇ ಕೊಟ್ಟೆ.
ಸಾಕದ್ರ ಏನ್ ತಕ್ಕೋತಾರೆ ಅವ?
ಇಲ್ಲ,
ಐಡಿ ಬ್ಯಾಡ ನನ್ನ ಮಗ, ನಮಗ್ ನಮಗ್.
ಆ, ನೋಡಿದು ಇನ್ನು ಇನ್ನು ಶಾರ್ಪ್ ಆಕತಿ, ಇನ್ನು ಶಾರ್ಪ್ ಆಕತಿ, ಇನ್ನು ಶಾರ್ಪ್ ಆಕತಿ, ಇನ್ನು ಶಾರ್ಪ್ ಆಕತಿ.
ವಾ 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 ವಾ. ಹ್ಮ್.
ಮಾಡ್ರಿ ಮಾಡ್ರಿ, ಒಟ್ಟು ಅದನ್ನ ಒಟ್ಟು ಸ್ವಲ್ಪ ಆಟ ಆಡಿಸ್ಬಿಡ್ರಿ ಸರ.
ಕಕ್ ನೋಡ, ಈಗ ಏನ ಸುಮ್ ಮಾಡ್ತಾನ.
ಇದನ್ನ ಒಂದ್ ಯಾರು ಫೋಟೋ ತೆಗಿತೀರಿ?
ಕೊಡ್ರಿ ಅದನ್ನ.
ಸರ್ ಫೋಟೋ ಏ ಪೋ ಸರ್ ಒಂದು ಕೊಡ್ತೇವೆ ಫೋಟೋ.
ಇದ್ರಾಗ ಒಂದು ಸ್ಕ್ಯಾನರ್ ಫೋಟೋ ಹೊಡ್ರಿ, ಉದ್ದ ಹೊಡ್ರಿ.
ಹಿಡಿಯತ್ತದ ಈಗ ಹೆಂಗ್ ತಗದಿ ಹೋಗಿ ತಾನ
ಮುಗೀತು, ನಾನು ಬೈತೈತೆ.
ಈಗ ಸಿಟ್ಟಾಗತ್ತೆ ನೋಡದ.
ಒಂದ ಸೆಕೆಂಡ್ ತೆಗಿಪ್ಪ.
ಅಲ್ಲಿ ನೋಡದ, ಅಲ್ಲಿ ಮಟ್ಟ ಇರ್ತ ನೋಡು. ಕೈ ಮಟ್ಟ ಬರ್ತ ನೋಡು.
ಈಗ ಇದು ಹುಷಾರಾತ ಈಗ ಕೈ ಕಟ್ಟ.
ಅಲ್ಲಿ ನೋಡು.
ಹಾಕ್ಬಿಡ್ರಿ, ಹಾಕ್ಬಿಡ್ರಿ, ಇನ್ನೂ ಅದು ಇದು ಕೆಲಸ
ಒಳ್ಳೆ ಹೋಗಿತ್ತು ನೋಡಲ್ಲಿ ಅದು. ಅವ್ರು ಹೇಳಿದ್ರಲ್ಲ ಅವಾಗಲೇ ಇಪ್ಪತ್ನಾಲ್ಕು ತಾಸು.
ಆಯ್ತು ನೋಡೋಣ. ಇಪ್ಪತ್ನಾಲ್ಕು ತಾಸು ಬೇಕಂದ್ರೆ ಜೀರ್ಣ ಆಗ್ಬೇಕಾದ್ರೆ ಅದಕ್ಕೆ.
ಜೀರ್ಣ ಆಗೈತ್ರಿ ಅದ, ಜೀರ್ಣ ಆಗೈತಿ ಪಾಪ. ಅದಕ್ಕೆ ನಾನು ಅದ್ರದ್ದು ವೇಸ್ಟ್ ಮಾಡ್ದಂಗೆ ಕೂಳದ.
ವಾವ್, ಆದ್ರೆ ಎಡಿ ಪರ್ಫೆಕ್ಟ್ ಬರ್ಲಿಲ್ಲ ಅದು ಯಾಕನ?
ಸರಿ, ಹೊರ ಬರ್ತೈತಿ.
ಏ, ಹೊರ ಬರ್ತದೆ.
ಬೆರಗೈತೆ ಅದು.
ಅಷ್ಟು ಸರಳ ಸರಳ ಮುಂದಲ್ಲ ಅದು ನಾಗರ ಅವು ಬೇರೆ ಹಾವು ನೋಡು.
ಬಾಯಿ ಮುಚ್ಚು ಕೋಟಿ. ಕರೀಲಿ ನಿಮ್ಮ ಬಾಯಿ ಮುಚ್ತಿದೆ.
ಹಾ,
ಕರೀಲಿ ನಿಮ್ಮ ಅಪ್ಪನ ಬಾಯಿ ಮುಚ್ತಿದೆ.
ಹಂಗಲ್ಲ. ನಾ ಫೋನ್ ವಿಡಿಯೋ ಮಾಡ್ಕೊಂಡು ಕೂತೀನಿ, ಬಾಯ್.
ಊಟ ಆಗಿಲ್ಲ ನೀನು?
ಏ ನಿಮ್ಮ ಬಂದ್ ಕೊಡ್ಲೆ.
ಏನ್ ತಗೊಲಿ?
ಹಾಂ,
ವಾ, ನೈಸ್.
ಏ, ಆಗೈತಿ.
ಹಲೋ. ಹಾ, ಬಂತಡಿ, ಇಲ್ಲಿ ಹಾವು ಐತಿ.
ಬೇಡ ಲಾ.
ನಾಗಪ್ಪನ
ಮುಗಿದು.
ಗಾಳಿ
ಹಾವು ಐತಿ, ಬಂದೆ ಬಂದೆ.
ಗಾಳಿಯಲ್ಲೇ ಪೂಜಾ
ಹೇಳೋಣ ಸರ್, ಅದಕ್ಕೆ ಗಾಳಿ.
ನಾದಾಗ್ಲೇ.
ಅದು ಆಕ್ಸಿಜನ್ ಐತಿ ಒಳಗ.
ಹಾ, ಹ್ಯಾಂಗಲ್ರಿ?
ಆಕ್ಸಿಜನ್.
ಮತ್ ನಾವು ಮನ್ಯಾಗ
ಅದನ್ನ ಹೋಗಿ ಮುಚ್ಚಬೇಕು
ಏ ಸಮಯ ಏ.
ಹೋದ್ರೆ
ಹುಷಾರಿರ್ತದ
ಒಂದರ ಒಂದ್ ಆಯಾರ ಬರ್ಸ್ರಿ.
ಹುಷಾರು.